ಸಂಗೀತ ಮತ್ತು ಕಾರ್ತಿಕ್ ಅವರು ತುಂಬ ಕ್ಲೋಸ್ ಆಗಿದ್ರು ಸ್ಟಾರ್ಟಿಂಗಲ್ಲೆಲ್ಲಾನು, ತುಂಬ ಚೆನ್ನಾಗೇ ಇದ್ರು. ಅದು ಈಗ ನೋಡಿದ್ರೆ ವೈರಿಗಳ ಥರ ಆಡ್ತಿದ್ದಾರೆ. ಸೊ ಇದು ನೋಡಿದ್ರೆ ಯಾರು ಸರಿ ಯಾರು ತಪ್ಪು ಅನ್ಸುತ್ತೆ?
ಅವನ ಪಾಪ ಕಾರ್ತಿಕ್ ಇದಾಗೆ ಇದ್ದಾನೆ, ಮೊದಲು ಹೆಂಗಿದ್ದಾನೋ ಹಂಗೆ ಭಾವಿಸ್ಕೊಂಡಿದ್ದಾನೆ. ಇವಳೆ ಇರಿಟೇಟ್ ಆಗಿ ಒಂಥರ ಸುಮ್ಮನೆ ಅದೇನಕ್ಕೆ ಮಾಡ್ತಿರೋದು ಗಿಮಿಕ್ ಅನಿಸುತ್ತೆ. ಆಮೇಲೆ ಹೊರಗಡೆ ಹೋದ್ಮೇಲೆ ಇಬ್ಬರು ಒಂದಾಗ್ತಾರೇನೋ, ಆ ಥರ ರಿಯಾಕ್ಷನ್ ಇದೆ ಅವಳದು. ಅದರಿಂದ ಇದು ರಿಯಲ್ ಅನಿಸಲ್ಲ ಅವರಿಬ್ಬರು ರಿಯಾಕ್ಷನ್. ಅವನೇನೋ ಒರಿಜಿನಲ್ ಆಗಿ ಮೊದಲಿಂದ ಹೆಂಗಿದ್ನೋ ಹಂಗೆ ಇದ್ದಾನೆ.
ಅವ್ರದ್ದು ಮೇಡಮ್ ಸಂಗೀತ ಅದೇನೋ ಮೈಂಡೇ ಒಂಥರ ಅವ್ರದ್ದೊಂದು ಕಾಣುತ್ತೆ. ಒಂದೊಂದು ಸರಿ ಒಂದೊಂದು ಥರ ಇರ್ತಾರೆ. ಯಾರು ವಿನ್ನಿಂಗ್ ಇರ್ತಾರೆ ಹೊರಗಡೆ ಹೋಗ್ಬಿಡ್ತಾರೆ, ಮೇಲೆ ಬಂದವ್ರನ್ನ ತುಳ್ದಾಕ್ತಾರೆ, ಮೇಲೆ ಬರೋಕ್ಕೆ ಬಿಡಲ್ಲ ಅವರು.
ಸಂಗೀತದೇ ಸರಿ ಇಲ್ಲ ಅಂತ ನಾನು ಅಂತೀನಿ.
ಕಾಲ್ ಕೆರ್ಕೊಂಡು ಜಗಳಕ್ಕೆ ಯಾರು ಹೋಗ್ತಾ ಇದ್ದಾರೆ ಸರ್?
ಎಲ್ಲ ಜನಕ್ಕೆಲ್ಲ ಜನ ಎಲ್ಲ ನೋಡ್ತಾ ಇದ್ದಾರಲ್ಲ ಅಲ್ವಾ? ಅವನ ಹತ್ರ ಚೆನ್ನಾಗಿ ಇತ್ಕೊಂಡು ಎಲ್ಲ ಇದು ಮಾಡಿಕೊಂಡು ಇವಾಗ ಮೇಲೆ ಬಂದಮೇಲೆ ಅವನ್ನ ದೂರ ಮಾಡ್ತಾ ಇದ್ದಾರಲ್ವಾ?
ನನ್ನ ಪ್ರಕಾರ ಕಾರ್ತಿಕ್ ಅವ್ರು ನಡ್ಕೋತಾರ ರೀತಿ ಚೆನ್ನಾಗಿದೆ, ಅದು ಇವರು ಮಾಡ್ತಾ ಇರೋದು ಸರಿಯಿಲ್ಲ. ಯಾಕೆ ಅಂದರೆ ಅವರು ಬಂದು ಸುಮ್ಮನೆ ಜಗಳ ಮಾಡೋದು ಇದು ಮಾಡೋದು ಮಾಡ್ತಾವ್ರೆ. ಯಾಕೆಂದರೆ ಅವತ್ತಿಂದನೂ ಕಾರ್ತಿಕ್ ಅವರು ಎಲ್ಲ ಥರದ್ರಲ್ಲೂ ಕರೆಕ್ಟಾಗಿ ನಡ್ಕೊಂಬಂದವ್ರೆ, ಮಾಡಿದ್ದಾರೆ. ಇವಾಗ ಏನಂತವ್ರೆ, ಹಂಗೆ ಹಿಂಗೆ ಅಂತ ಇಲ್ಲಿದೆಲ್ಲ ಹುಟ್ಟಿಸ್ಕೋತಾ ಇದ್ದಾರೆ ಅಷ್ಟೆ, ಬೇರೆ ಏನಿಲ್ಲ. ಮುಂದೆ ಬಂದ್ಬಿಡ್ತಾರೆ ಅಂತ ಇವರು ಇದು ಮಾಡ್ತಾ ಇರೋದು ಸಂಗೀತ ಅವರು.
ಕಾರ್ತಿಕೇ ಸರಿ. ಸಂಗೀತ ವಿನ್ ಆಗ್ಬೇಕಂತ ಏನು ಬೇಕಾದ್ರೂ ಅವರು ಇದು ಮಾಡ್ತಾರೆ. ಹೌದು.
ನನಗನ್ಸುತ್ತೆ ಕಾರ್ತಿಕ್ದೇ ತಪ್ಪು ಅನಿಸುತ್ತೆ. ಅವನು ಸಂಗೀತ ಬಿಟ್ಟು ಹೋದ್ಮೇಲೆ ನಮ್ರತಾ ಜೊತೆ, ನಮ್ರತಾ ಬಿಟ್ಟು ಹೋದ್ಮೇಲೆ ತನಿಷಾ ಜೊತೆ, ಅವ್ನು ಹಂಗಂಗೆ ಅವನಿಗೆ ಯಾರ್ದಾದ್ರೂ ಒಂದು ಸಪೋರ್ಟಿಂಗ್ ಬೇಕು. ಅವನಿಗೆ ಯಾರೂ ಇಲ್ಲ ಅಂದರೆ ಅವನಿಗೆ ಆಗಲ್ಲ. ಹಂಗಾಗಿ ಅವ್ನು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಸಂಗೀತ ತಪ್ಪಿಲ್ಲ ಇದರಲ್ಲಿ, ಕಾರ್ತಿಕ್ದೇ ತಪ್ಪು.
ಇಬ್ರದ್ದು ತಪ್ಪಿದೆ ಮೇಡಮ್, ಇಬ್ರದ್ದು ತಪ್ಪು. ಅದು ಓಟ್ ಫಾಲೋವರ್ಗೆ ಹೋಗ್ತಾ ಇದ್ದಾರೆ ಅವರು. ಅವರು ಓಟ್ ಫಾಲೋವರ್ಗೆ ಒಂದು ಸಲ ಚೆನ್ನಾಗಿರ್ತಾರೆ, ತಿರ್ಗಾ ಇದು ಮಾಡ್ಕೊತಾರೆ. ಇದರಿಂದ ವಿನಯ್ ಹತ್ರ ಹೋಗ್ತಾರೆ, ಫ್ರೆಂಡ್ಶಿಪ್ ಮಾಡ್ತಾರೆ. ಆ ಓಟ್ ತೊಗೊಳೋದಕ್ಕೆ ಅವರು ಇದು ಮಾಡೋದ್ರಿಂದ ನನ್ನ ಲೆಕ್ಕಕ್ಕೆ ಅದು ಒಳ್ಳೆ ಫ್ರೆಂಡ್ಶಿಪ್ ಅಲ್ಲ ಅನ್ಸುತ್ತೆ.
ಕಾರ್ತಿಕ್ ಅವ್ರ ಆಟ ಆಡ್ತಾ ಇದ್ದಾರೆ, ಸೊ ಅದು ಸಂಗೀತನ್ಗೆ ಇಷ್ಟ ಆಗ್ತಾ ಇಲ್ಲ ಅಷ್ಟೇ.
ತಪ್ಪು ಅವ್ರದ್ದೇನೆ, ಕಾರ್ತಿಕ್ದೇ ತಪ್ಪು ಅನ್ಸೋದೈತೆ.
ಸಂಗೀತ ಅವ್ರದ್ದೇನಿಲ್ಲ,
ಏನು ತಪ್ಪಿಲ್ಲ ಅವಳದು ಪಾಪ.
ಇವರು ಕಾರ್ತಿಕ್ ಬಂದರು ಬರೀ ಗೇಮ್ ಆಡ್ತಾವ್ರೆ. ಅವರು ಸಂಗೀತ ಅವ್ರು ಬಂದು ಫ್ರೆಂಡ್ಶಿಪ್ಪಲ್ಲಿ ಇದೆ ಅಂದ್ಕೊಂಡು ಫ್ರೆಂಡ್ಶಿಪ್ ಥರ ಇದರಲ್ಲಿದ್ದರು. ಅವ್ರು ಬಂದು ಕಾರ್ತಿಕ್ ಅವ್ರು ಬರೀ ಗೇಮ್ ಆಡ್ತಾರೆ, ಗೇಮಲ್ಲಿ ಫೋಕಸ್ ಇದ್ದಾರೆ, ಫ್ರೆಂಡ್ಶಿಪ್ಪೆಲ್ಲ ಅವ್ರು ನೋಡ್ತಿಲ್ಲ. ಇವ್ರು ಬಂದು ಫ್ರೆಂಡ್ಶಿಪ್ಪಲ್ಲಿ ಈ ಥರ ಮಾಡಬೇಕಾ ಮಾಡಬಾರ್ದು ಅಂತಾರೆ. ಅವ್ರು ಬಂದು ಹೇಳ್ತಾರೆ ನಾವು ಗೇಮ್ ಮಾಡೋಕೆ ಬಂದಿರೋದು, ಇದು ಫ್ರೆಂಡ್ಶಿಪ್ ಮಾಡೋಕೆ ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ.
ಅದು ಇಬ್ಬರಲ್ಲೂ ತಪ್ಪಿದೆ, ಅದ್ರಾಗೆ ಇಬ್ಬರಲ್ಲೂ ತಪ್ಪಿದೆ. ಅಂದರೆ ಅವರು ಫಸ್ಟು ಅವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕಿದ್ರೆ ಇವ್ರು ಯೋಚನೆ ಮಾಡಬೇಕಾಗಿತ್ತು. ಅವರೇನೋ ತುಂಬ ಕ್ಲೋಸ್ ಆದ್ರೂ ಆಟದ ಟೈಮಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಮಿಸ್ಸಿಂಗ್ ಹೊಡತ್ತು ಅಂತ ಅನಿಸ್ತದೆ ಅಲ್ಲಿ.
ಯಾರು ಸಪ್ಪು ಯಾರು ಸರಿ ಅಲ್ಲ, ಅಲ್ಲಿ ಅವ್ರು ಇರೋದಿದೆ, ಅಲ್ಲಿ ಇದ್ದವರಲ್ಲ, ಅಲ್ಲಿ ಇರೋದ್ರಿಂದ ಅಲ್ಲಿ ಸ್ಥಿತಿ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಆಗಿರ್ಬೋದು ಅಷ್ಟೇ. ಕಿತ್ತಾಟಗಳು ಅದೇ ಆಗುತ್ತೆ, ಮನುಷ್ಯ ಅಂದಮೇಲೆ ಒಂದೇ ಕಡೆ ಇದ್ದಾಗ ಜಗಳ ಆಗುತ್ತೆ, ಆಗಿರ್ಬೋದು ಅಷ್ಟೇ. ಅದರಲ್ಲಿ ಇಬ್ರದ್ದು ತಪ್ಪಿಲ್ಲ.
ಇಲ್ಲ, ಸಂಗೀತನೂ ಡಬಲ್ ಗೇಮೇ ಆಡ್ತಾ ಇದ್ದಾರೆ, ನೋಡಿದ್ರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಅವ್ರಿಗೆ ಏನೋ ಏನೋ ಇದೆ ಅಂತ. ಅದೆಲ್ಲ ಚೆನ್ನಾಗಿರುತ್ತೆ. ಕಾರ್ತಿಕ್ ಚೆನ್ನಾಗಿ ಆಡ್ತಾನೆ, ಅವನು ಇಷ್ಟ ಆಗುತ್ತೆ. ಅವಳು ಸುಮ್ಮನೆ ಬೇಕು ಬೇಕು ಅಂತಲೇ ಎಲ್ಲದಕ್ಕೆ ಸಣ್ಣ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನೋಡಿ ಅದನ್ನು ದೊಡ್ಡ ಜಗಳ ಮಾಡ್ತಾಳೆ, ಅದು ಇಷ್ಟ ಆಗಲ್ಲ.
ಆ್ಯಕ್ಚುಲಿ ಸಂಗೀತದೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅವಳಲ್ಲಿ. ಸೊ ಅದಕ್ಕೆ ಅದರಿಂದ ಅವರಿಬ್ಬರು ಲೈಕ್ ಕ್ಲೋಸ್ನೆಸ್ ದೂರ ಆಗಿದೆ. ಫ್ರೆಂಡ್ಶಿಪ್ಪಲ್ಲೇ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಫ್ರೆಂಡ್ಶಿಪ್ ಅಂದರೆ ಆ್ಯಕ್ಚುಲಿ ನಾನು ಈ ಬಿಗ್ ಬಾಸ್ ನೋಡಿದ್ಮೇಲೆ ಫ್ರೆಂಡ್ಶಿಪ್ ಅಂದರೆ ಈ ಥರನೂ ಇದೆಯಾ ಅನ್ನೋದು ಗೊತ್ತಾಗಿದೆ. Because ಅವ್ರ ಫ್ರೆಂಡ್ಶಿಪ್ ಅಂದರೆ ವ್ಯಾಲ್ಯೂ ಕೊಡ್ತಿಲ್ಲ ಬಿಗ್ ಬಾಸಲ್ಲಿ ಸ್ಪೆಷಲಿ, ಅದು ಇಷ್ಟ ಆಗ್ತಿಲ್ಲ.
ಯಾರು ಸರಿ ಯಾರು ತಪ್ಪು?
ಅವರಿಬ್ರು ಬಾಂಡಿಂಗಲ್ಲಿ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಅದು ಅವರೇ ಸರಿ ಮಾಡ್ಕೋಬೇಕು.
ಯಾರು ತಪ್ಪು ಅವರಿಬ್ರಲ್ಲಿ ಅನ್ಸುತ್ತೆ?
ಇಬ್ಬರು ಕಡೆಯಿಂದನೂ ತಪ್ಪಾಗಿರ್ಬೋದು, ಬಟ್ ಅವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ, ಸೊ ಅದನ್ನ ಸರಿ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇಬ್ಬರು ಈಗಲೂ ಲೈಕ್ ಎನಿಮೀಸ್ ಥರನೇ ನೋಡ್ತಾರೆ.
ಕಾರ್ತಿಕೇ ಅಂದರೆ ಸಂಗೀತ ಏನು ಹೇಳಿದ್ರು ಅಕ್ಸೆಪ್ಟ್ ಮಾಡ್ಕೊಳ್ದೆ ಸಂಗೀತದೇ ಆಗಬೇಕು ಅಂತ ಹೇಳ್ತಿದ್ರಲ್ವಾ? ಸೊ ಅವರು ಬೆಂಕಿ ತನಿಷಾ ಅವ್ರ ಜೊತೆ ಜಾಸ್ತಿ ಸೇರಿಕೊಂಡು ಸೊ ಸಂಗೀತನ ಅವ್ರು ದೂರ ಮಾಡಿಕೊಂಡ್ರು.
ಸಂಗೀತದೇ ಇರ್ಬೋದು, ಮೇ ಬಿ ಸಂಗೀತದೇ ಇರ್ಬೋದು ತಪ್ಪು ಅನಿಸುತ್ತೆ ಮೇಡಮ್.
ತಪ್ಪು ಅನ್ಸುತ್ತೆ ಇವರಿಬ್ರಲ್ಲಿ.
ಅವರಿಬ್ರು ಫ್ರೆಂಡ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ. ಸೊ ಅವ್ರು ಯಾರು ತಪ್ಪು ಅಂದರೆ ಈಗ ಕಾರ್ತಿಕ್ಕು ನಮ್ರತಾ ಹಿಂದೆ ಹೋಗ್ಬಾರ್ದಾಗಿತ್ತು, ಮತ್ತು ತನಿಷಾ ಫ್ರೆಂಡ್ಶಿಪ್ಪಲ್ಲೂ ಮೋಸ ಮಾಡಿದ್ದಾನೆ. ಸೊ ಅವಳಿಗೆ ಅವಳು ಆಡ್ಕೊಂಡು ಹೋಗ್ತಿದ್ದಾಳೆ.
ಫ್ರೆಂಡ್ಶಿಪ್ಪಲ್ಲಿ ಅಕ್ಸೆಪ್ಟ್ ಮಾಡಿದ ತಪ್ಪು ಸಂಗೀತ ಅದು. ಅದೇ ಎಲ್ಲ ನನ್ನನ್ನು ನಾಮಿನೇಟ್ ಮಾಡಬಾರ್ದಿತ್ತು, ನನ್ನನ್ನು ತೊಗೊಬೇಕಿತ್ತು ಅನ್ನೋದೆಲ್ಲ ತಪ್ಪು ಫ್ರೆಂಡ್ಶಿಪ್ಪಲ್ಲಿ. ಫ್ರೆಂಡ್ಶಿಪ್ ವಿಷಯದಲ್ಲಿ ಕಾರ್ತಿಕ್ ಕರೆಕ್ಟಾಗೇ ಮಾಡಿದ್ದಾನೆ.
ಮ್ಯಾಮ್, ಎಲ್ಲ ನಡೀತಿರೋ ಟ್ರೋಫಿಗೋಸ್ಕರ ಮ್ಯಾಮ್, ಅದಕ್ಕೆ ಅವರು ಇಂಡಿಪೆಂಡೆಂಟಾಗಿ ಅವ್ರವ್ರಿಗೋಸ್ಕರ ಆಡ್ತಿದ್ದಾರೆ.
ಸಂಗೀತ ಅವರೇ ಸರಿ ಅನಿಸುತ್ತೆ. Because ಅವರು ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ಬರನ್ನ ಫ್ರೆಂಡ್ ಮಾಡ್ಕೊಂಡು ಬರ್ತಾಯಿದ್ರು. ಇವಾಗ ಅವ್ರ ಜೊತೆ ಸರಿ ಹೋಗಿಲ್ಲ ಅಂತಂದರೆ ನೆಕ್ಸ್ಟ್ ಬೇರೆಯವ್ರ ಜೊತೆ ಫ್ರೆಂಡ್ ಆಗ್ತಿದ್ರು. ಸೊ ಸಂಗೀತ ಅವ್ರದ್ದೇನೂ ತಪ್ಪಿಲ್ಲ ಅಂತ ಅನಿಸುತ್ತೆ.